ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ.
ಸರ್, Swift Dzire ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿಮೂರು.
ಹದಿಮೂರ?
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ನಾನು second owner sir.
Documents running ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ರನ್ನಿಂಗ್ ಐತೆ?
ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತೆ ಗಾಡಿ ಮೇಲೆ?
ಏನಿಲ್ಲ ಸರ್.
ಲೋನ್ ಇಲ್ಲ?
ಲೋನ್ ಇಲ್ಲ, ಏನಿಲ್ಲ.
ರನ್ನಿಂಗ್ ಆಗಿರೋದು ಎಷ್ಟು ಅಂತ ಗಾಡಿ?
ಅದು ಒಂದು ಎಪ್ಪತ್ತೈದು ಓಡಿದೆ ಸರ್, ಒನ್ ಸೆವೆಂಟಿ ಫೈವ್.
ಒಂದು ಎಪ್ಪತ್ತು One seventy?
ಹಾಂ, ಸೆವೆಂಟಿ ಫೈವ್.
ಹ್ಞೂ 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 ಟೈರ್ ಕಂಡೀಷನ್?
ಟೈರು ಒಂದು ಸೆವೆಂಟಿ ಪರ್ಸೆಂಟ್.
ಸೆವೆಂಟಿ ಪರ್ಸೆಂಟ್ ಇದಾವ? ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಒಳಗಡೆ ಇಂಟೀರಿಯರ್?
ಸರ್, ಮೇನ್ A C, power steering, power window.
ಹ್ಞೂ
ಅಷ್ಟೇ sir.
A C, power steering, power window, system ಇದೆಯಾ?
ಹಾಂ ಹಾಂ, ಸಿಸ್ಟಮ್ ಇದೆ, ಅದು ಮಾಮೂಲಿ ಸಿಸ್ಟಮ್.
ಸೀಟ್ ಕವರ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್, ಅದು ಇದೆಲ್ಲ ಫೋಟೋ ಹಾಕಿದ್ದೀನಿ ನೋಡಿ, ಚೆನ್ನಾಗಿದೆ.
ಹ್ಞೂ
ಇಂಟೀರಿಯರ್, ಎಕ್ಸ್ಟೀರಿಯರ್ ಎಲ್ಲ ಚೆನ್ನಾಗಿದೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ಇದೆ ಸರ್, ಒಂದು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಬರ್ತದೆ ಸರ್, ಡೀಸೆಲ್ ಗಾಡಿ ಇದು.
ಡೀಸೆಲ್ ವೇರಿಯಂಟನಾ?
ಹಾಂ, ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಬರುತ್ತೆ.
ಡೆಂಟು ಕ್ರಚಸ್ ಇಲ್ಲ ಅಣ್ಣ ಗಾಡಿ?
ಸಣ್ಣ ಪುಟ್ಟ ಸ್ಕ್ರಾಚ್ ಇತ್ತು, ನಾನೇ ಸ್ವಲ್ಪ ಎಲ್ಲ ಟಚ್ ಅಪ್ ಏನು ಮಾಡಿಸಿದ್ದೀನಿ.
ಸಣ್ಣ ಪುಟ್ಟ?
ಹಾಂ, ಆಕ್ಸಿಡೆಂಟ್ ಏನಿಲ್ಲ, ಟಚ್ ಅಪ್ ಸಣ್ಣ ಪುಟ್ಟ ಟಚ್ ಅಪ್ ಮಾಡಿಸಿದ್ದೀನಿ.
ಹ್ಞೂ ಓಕೆ ಓಕೆ ಲೊಕೇಶನ್ ಸರ್ ಗಾಡಿ ಇರೋದು?
ಹಾಂ. ಸರ್, ಲೊಕೇಶನ್ನು ಈಗ ಮಾಗಡಿ ಇದೆ ಸರ್, ಪ್ರೆಸೆಂಟ್ ಗಾಡಿ ಮಾಗಡಿ, ರಾಮನಗರ ಡಿಸ್ಟಿಕ್.
ಮಾಗಡಿ?
ಹಾಂ.
ಅಲ್ಲೇ ಲೋಕಲಾ?
ಹಾಂ ಹಾಂ, ಮಾಗಡಿ ಟೌನಲ್ಲೇ ಇದೆ ಗಾಡಿ.
ಟೌನ್. ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಸರ್, ನಾನು ನಾಲ್ಕೂವರೆ ಹೇಳ್ತೀನಿ.
ಹಾಂ.
ಒಂದು ನಾಲ್ಕು ಇಪ್ಪತ್ತು ಬಂದರೆ ಬಿಟ್ಬಿಡ್ತೀನಿ ಸರ್.
ಒಂದು ನಾಲ್ಕು ಇಪ್ಪತ್ತು ಫೈನಲ್ ಕೊಡ್ತೀರಾ?
ಹಾಂ, ಫೈನಲ್.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಏನಿಲ್ಲ, ಏನಿಲ್ಲ.
ನಾಲ್ಕು ಇಪ್ಪತ್ತು ಫೈನಲ್ ಕೊಡ್ತೀರಾ?
ಹೌದು ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಾ ಗಾಡಿ.
ಆಯ್ತು.
ನಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್. ಹಾಂ, ಆಯ್ತು ಸರ್.